ಹಾಯ್ ಎಲ್ರಿಗೂ ನಮಸ್ಕಾರ, welcome to my channel. ಆಸೆ ಧಾರಾವಾಹಿಯ ಮುಂದಿನ ಸಂಚಿಕೆಯಲ್ಲಿ ಏನಾಗುತ್ತೆ ಅಂತ ಚಿಕ್ಕದಾಗಿ ನೋಡ್ಕೊಂಡು ಬರೋಣ ಬನ್ನಿ. ಮೊದಲಿಗೆ ಕಾಂಪಿಟೇಷನ್ಗೆ ಹೋಗಿರುವ ಎಲ್ಲರೂ ಕೂಡ ಮನೆಗೆ ಬರ್ತಾರೆ. ಆವಾಗ ರಂಗನಾಥ್ ಹೇಳ್ತಾನೆ, ಅಮ್ಮ ನೀನು ಬಂದು ಒಳ್ಳೆ ಕೆಲಸನ ಮಾಡಿಬಿಟ್ಟೆ, ದೂರ ದೂರ ಆಗಿರುವ ಗಂಡ ಹೆಂಡತಿಯರನ್ನು ಎಲ್ಲರನ್ನೂ ಕೂಡ ಒಂದು ಮಾಡಿ ಪುಣ್ಯದ ಕೆಲಸ ಮಾಡಿಬಿಟ್ಟೆ ಅಮ್ಮ ಅಂತ ಹೇಳಿದಾಗ ಲಕ್ಕಿ ಹೇಳ್ತಾರೆ, ಹೂ ರಂಗನಾಥ, ನೀನು ಹೇಳ್ತಿದ್ರೆ ಏನಂತೆ, ನನಗೆ ಬಂದ ತಕ್ಷಣ ಗೊತ್ತಾಯಿತು ಇವ್ರು ಯಾರೂ ಕೂಡ ಸರಿ ಇಲ್ಲ, ದೂರ ದೂರ ನಿಂತ್ಕೊಂಡಿರುವಾಗಲೇ ಏನೋ ಸಮಸ್ಯೆ ಇದೆ ಅಂತ ಹೇಳಿ ತಿಳ್ಕೊಂಡೆ. ರವಿಗೆ ಪ್ರೋಗ್ರಾಮ್ ಇದೆ ಅಂತ ಕಾಲ್ ಬಂದಿದ ತಕ್ಷಣ ನಾನು ಹೊರಡಲೇಬೇಕು, ಇವರೆಲ್ಲರನ್ನು ಕರ್ಕೊಂಡು ಅಲ್ಲಿಗೆ ಹೊರಡಬೇಕು ಅಂತ ಹೇಳಿ ನಿರ್ಧಾರ ಮಾಡಿ ಎಲ್ಲರನ್ನು ಒಪ್ಸಿರೋದು ಅಂತ ಹೇಳಿದಾಗ ರಂಗನಾಥ್ ಹೇಳ್ತಾನೆ, ಹ್ಞೂ ಅಮ್ಮ, ನಿನಗೆ ಇರುವಷ್ಟು ತಿಳುವಳಿಕೆ ನಮಗೆಲ್ಲಿರುತ್ತೆ ಹೇಳು, ನನಗೆ ಇದೆಲ್ಲ ಯೋಚನೆ ಬರಲೇ ಇಲ್ಲ ಅಮ್ಮ ಅಂತ ಹೇಳಿದಾಗ ಅದಕ್ಕೆ ಹೇಳ್ತಾರೆ, ಹೂ ಕಣೋ, ಇಷ್ಟು ವರ್ಷದ ಅನುಭವ ಎಲ್ಲವನ್ನೂ ಹೇಳಿಕೊಟ್ಟಿದೆ ಅಂತ ರಂಗನಾಥ್ ಮತ್ತು ಲಕ್ಕಿ ಮಾತಾಡ್ತಾ ಇರಬೇಕಾದ್ರೆ ಅಲ್ಲಿಗೆ ಒಬ್ಬ ಹುಡುಗ ತೊಟ್ಟಿಲನ್ನು ತಗೊಂಡು ಬರ್ತಾನೆ. ಆವಾಗ ಸೂರ್ಯ ಹೊರಗಡೆ ಹೋಗಿ ಹೇಳ್ತಾನೆ, ಎಲ್ಲಿಗೆ ಬಂದಿದ್ಯಪ್ಪ, ಏನಿದು ಅಂತ ಕೇಳಿದಾಗ ಹುಡುಗ ಹೇಳ್ತಾನೆ, ತೊಟ್ಟಿಲು ಇದೇ ಮನೆಯ ಅಡ್ರೆಸ್ಗೆ ಹೇಳಿರೋದು, ಹಾಗಾಗಿ ನಾನು ತಗೊಂಡು ಬಂದೆ ಅಂತ ಹೇಳಿದಾಗ ಸೂರ್ಯ ಹೇಳ್ತಾನೆ, ಇಲ್ಲ ಇಲ್ಲ, ಯಾರೋ ಮಿಸ್ ಆಗಿ ಅಡ್ರೆಸ್ಸನ್ನು ಕೊಟ್ಟಿರಬೇಕು, ಈ ಮನೆ ಅಡ್ರೆಸ್ ಇದೆಲ್ಲ ಇಲ್ಲ, ನಿಮಗೆ ಮಿಸ್ ಆಗಿರಬೇಕು, ಹಾಗಾಗಿ ಎಲ್ಲಿ ಏನು ಎತ್ತ ಅಂತ ಹೇಳಿ ಸರಿಯಾಗಿ ತಿಳ್ಕೊಂಡು ಕರೆಕ್ಟಾದ ಅಡ್ರೆಸ್ಗೆ ತಗೊಂಡು ಹೋಗಪ್ಪ ಅಂತ ಹೇಳ್ತಾ ಇರಬೇಕಾದ್ರೆ ಲಕ್ಕಿ ಇದನ್ನು ನೋಡಿ ಹೊರಗಡೆ ಬರ್ತಾರೆ. ಆವಾಗ ಲಕ್ಕಿ ಹೇಳ್ತಾರೆ, ಸೂರ್ಯ ಅವರು ಯಾವ ತಪ್ಪಾದ ಅಡ್ರೆಸ್ಗೂ ಬಂದಿಲ್ಲ, ಸರಿಯಾದ ಅಡ್ರೆಸ್ಗೆ ಬಂದಿದ್ದಾನೆ, ಹಾಗಾಗಿ ನೀನು ಅದನ್ನು ತಗೊಂಡು ಒಳಗಡೆ ಬಾ ಅಂತ ಹೇಳಿದಾಗ ಸೂರ್ಯ ಸರಿ ಆಯಿತು ಅಂತ ಹೇಳಿ ತೊಟ್ಟಿಲನ್ನು ತಗೊಂಡು ಒಳಗಡೆ ಬರ್ತಾನೆ. ಆವಾಗ ಮೀನಾ ಕೇಳ್ತಾಳೆ, ಲಕ್ಕಿ ತೊಟ್ಟಿಲನ್ನ ಯಾಕೆ ಇವಾಗ ಈ ಮನೆಗೆ ತರಿಸಿರೋದು, ಈ ಮನೆಯಲ್ಲಿ ಯಾರು ಚಿಕ್ಕ ಮಕ್ಕಳಿಲ್ವಲ್ಲ ಅಂತ ಹೇಳಿದಾಗ ಲಕ್ಕಿ ಹೇಳ್ತಾರೆ, ಹ್ಞೂ ಕಣಮ್ಮ, ಇಷ್ಟು ಇಲ್ಲಿ ತನಕ ಇಲ್ಲಿ ಈ ಮನೆಯಲ್ಲಿ ಚಿಕ್ಕ ಮಕ್ಕಳು ಇರಲಿಲ್ಲ, ಆದರೆ ಇನ್ಮೇಲೆ ಈ ಮನೆಯಲ್ಲಿ ಈ ತೊಟ್ಟಿಲಲ್ಲೇ ಚಿಕ್ಕ ಮಕ್ಕಳು ಆಟ ಆಡಬೇಕು, ಮಲಗಬೇಕು ಅನ್ನೋದೇ ನನ್ನ ಆಸೆ, ಅದಕ್ಕೋಸ್ಕರ ಈಗಲೇ ನನ್ನ ತರಿಸಿರೋದು ಅಂತ ಹೇಳಿದಾಗ ಸೂರ್ಯ ಹೇಳ್ತಾನೆ, ಅಂದರೆ ಈ ಟಿಕೆಟ್ಗೆಲ್ಲ ಮೊದಲೇ ಅಡ್ವಾನ್ಸ್ ಆಗಿ ಬುಕ್ ಮಾಡ್ತಾರಲ್ಲ, ಅದೇ ರೀತಿ ನೀನು ತೊಟ್ಟಿಲನ್ನು ಅಡ್ವಾನ್ಸ್ ಆಗಿ ಬುಕ್ ಮಾಡಿದ್ಯಾ ಹೇಗೆ ಅಂತ ಹೇಳಿದಾಗ ಲಕ್ಕಿ ಹೇಳ್ತಾನೆ, ಯಾಕೆ ಅಡ್ವಾನ್ಸ್ ಆಗಿ ಬುಕ್ ಮಾಡಬೇಕು, ನೀವೆಲ್ಲರೂ ಕೂಡ ಮದುವೆಯಾಗಿ ಇಷ್ಟು ಸಮಯ ಆದರೂ ಮನೆಯಲ್ಲಿ ಇನ್ನೂ ಕೂಡ ಮಗು ಅಳುವ ಸೌಂಡು ಕೇಳಿಸ್ತಾನೆ ಇಲ್ವಲ್ಲ, ಹಾಗಾಗಿ ಇನ್ಮೇಲಾದರೂ ನೀವು ಈ ಡೈಲಿ ಈ ತೊಟ್ಟಿಲನ್ನು ನೋಡಿ ತಮಗೆ ಮಗು ಬೇಕು ಅನ್ನೋ ಆಸೆ ಬರಲಿ, ನೀವು ಮಗು ಮಾಡ್ಕೊಳ್ಳೋ ಕಡೆಗೆ ಯೋಚನೆ ಮಾಡಲಿ ಅನ್ನೋ ಉದ್ದೇಶದಿಂದ ನಾನು ತೊಟ್ಟಿಲನ್ನು ತರಿಸಿರೋದು. ನಾನು ಇನ್ನು ಎಷ್ಟು ದಿನ ಬದುಕಿರ್ತೀನೋ ಗೊತ್ತಿಲ್ಲ ಸೂರ್ಯ, ಆದರೆ ನಾನು ಸಾಯೋದ್ರೊಳಗಡೆ ಮರಿ ಮೊಮ್ಮಕ್ಕಳನ್ನು ನೋಡಲೇಬೇಕು, ಹಾಗಾಗಿ ನೀವೆಲ್ಲರೂ ಕೂಡ ಮನಸ್ಸು ಮಾಡಿ ನನಗೆ ಎಲ್ಲರೂ ಒಂದೊಂದು ಮರಿ ಮೊಮ್ಮಗುವನ್ನು ಕೊಡಲೇಬೇಕು ಅಂತ ಹೇಳ್ತಾ ಇರಬೇಕಾದ್ರೆ ಶ್ರುತಿ ಹೇಳ್ತಾಳೆ, ಅಜ್ಜಿ ನಾನು ರವಿ ಹತ್ರ ತುಂಬ ಸಲ ಹೇಳಿದ್ದೀನಿ ನಮಗೆ ಮಗು ಬೇಕು, ಮಗು ಮಾಡ್ಕೊಳ್ಳುವ ಅಂತ ಹೇಳಿ, ಆದರೆ ಈ ರವಿನ ಅದಕ್ಕೆ ಒಪ್ತಾ ಇಲ್ಲ ಅಂತ ಹೇಳ್ತಿರ್ಬೇಕಾದ್ರೆ ಮನೇಲಿ ಎಲ್ಲರೂ ಕೂಡ ಶಾಕ್ ಆಗಿ ನಿಂತ್ಕೊಳ್ತಾರೆ. ಆವಾಗ ಲಕ್ಕಿ ಹೇಳ್ತಾರೆ, ಏನಮ್ಮ ಹೇಳ್ತಿದ್ದೀಯ ಶ್ರುತಿ ನೀನು ಅಂತ ಹೇಳಿದಾಗ ಶ್ರುತಿ ಹೇಳ್ತಾಳೆ, ಹೌದು ಅಜ್ಜಿ, ನಾನು ಸರಗೋಸಿ ಮೂಲಕ ಮಗು ಮಾಡ್ಕೊಳ್ಳುವ ಅಂತ ಹೇಳಿ ರವಿಗೆ ಎಷ್ಟೇ ಹೇಳಿದ್ರು ಸಹಿತ ರವಿ ಅದಕ್ಕೆ ಏನೂ ಕೂಡ ರಿಪ್ಲೈ ಕೊಡ್ತಾ ಇಲ್ಲ ಅಂತ ಹೇಳ್ತಿರ್ಬೇಕಾದ್ರೆ ಲಕ್ಕಿ ಕೇಳ್ತಾರೆ, ಹಾಗಂದ್ರೆ ಏನಪ್ಪ ಸರೋಗಸಿ ಮೂಲಕ ಮಗು ಅಂತ ಹೇಳಿದ್ರೆ ಅಂತ ಹೇಳಿದಾಗ ರೋಹಿಣಿ ಹೇಳ್ತಾಳೆ, ಅಜ್ಜಿ ಸರೋಗಸಿ ಮೂಲಕ ಮಗು ಅಂತ ಹೇಳಿದ್ರೆ ಬಾಡಿಗೆ ತಾಯಿ ಮೂಲಕ ಮಗು ಪಡ್ಕೊಳ್ತಾರಲ್ವಾ, ಅದನ್ನೇ ನಾವು ಸರೋಗಸಿ ಮೂಲಕ ಮಗು ಅಂತ ಹೇಳೋದು. ಶ್ರುತಿ ಅದನ್ನೇ ಮಾಡ್ಕೊಳ್ಳುವ ಅಂತ ಹೇಳಿ ರವಿಗೆ ಹೇಳ್ತಾ ಇರೋದಂತೆ ಅಂತ ಹೇಳಿದಾಗ ಶಾಂತಿಗೆ ತುಂಬಾನೇ ಕೋಪ ಬಂದು, ಏನು ಶ್ರುತಿ ಏನು ಹೇಳ್ತಿದ್ದೀಯಾ, ಈ ರೀತಿಯಾಗಿ ಯೋಚನೆ ಮಾಡಲಿಕ್ಕೆ ಎಷ್ಟು ಧೈರ್ಯ ನಿನಗೆ, ನೀನೊಬ್ಬಳೇ ಯೋಚನೆ ಮಾಡಿದರೆ ಆಗಿತ್ತಾ, ಅದಕ್ಕೆ ಎಲ್ಲರೂ ಕೂಡ ಒಪ್ಪಬೇಕು ಅಂತ ಹೇಳಿ ಕಾಮನ್ ಸೆನ್ಸ್ ಕೂಡ ಇಲ್ವಾ ಅಂತ ಹೇಳಿದಾಗ ಶ್ರುತಿ ಹೇಳ್ತಾಳೆ, ಅತ್ತೆ ಯಾರು ಎಲ್ಲ ಯಾಕೆ ಒಪ್ಪಬೇಕು, ನಾನು ಒಪ್ಪಿದ್ದೀನಿ, ಹಾಗೆ ನನ್ನ ಗಂಡ ರವಿ ಮಾತ್ರ ಒಪ್ಪಿದರೆ ಸಾಕು ನನಗೆ ಅಂತ ಹೇಳ್ತಿರ್ಬೇಕಾದ್ರೆ ರಂಗನಾಥ್ ಹೇಳ್ತಾನೆ, ಶ್ರುತಿ ಈ ವಿಷಯ ನಿನ್ನ ತವರು ಮನೆಯವರಿಗೆ ಗೊತ್ತೇನಮ್ಮ ಅಂತ ಕೇಳಿದಾಗ ಶ್ರುತಿ ಹೇಳ್ತಾಳೆ, ಇಲ್ಲ ಮಾವ, ನಾನಿನ್ನು ಮನೆಯವರಿಗೆ ಹೇಳಲಿಲ್ಲ, ಯಾಕಂದರೆ ರವಿನೇ ಇದಕ್ಕೆ ಒಪ್ಪಿಲ್ವಲ್ಲ, ರವಿ ಒಂದು ವೇಳೆ ಒಪ್ಪಿದ ಮೇಲೆ ಈ ವಿಷಯನ ಅಮ್ಮನ ಹತ್ರ ಹಾಗೆ ಅಪ್ಪನ ಹತ್ರ ಹೇಳಬೇಕು ಅಂತ ಹೇಳಿ ಅಂದ್ಕೊಂಡಿದ್ದೀನಿ ಮಾವ ಅಂತ ಹೇಳಿದಾಗ ರಂಗನಾಥ್ ಹೇಳ್ತಾನೆ, ನೋಡಮ್ಮ ಶ್ರುತಿ, ಸರೋಗಸಿ ಮೂಲಕ ಅಂದರೆ ಬಾಡಿಗೆ ತಾಯಿ ಪಡೆಯೋದು ಯಾವ ಮೂಮೆಂಟಲ್ಲಿ ಅಂತ ಹೇಳಿ ನಿನಗೆ ಗೊತ್ತಾ? ಬಾಡಿಗೆ ತಾಯಿ ಆಪ್ಷನ್ ಇರುವುದು ಯಾವ ಹೆಣ್ಣಿಗೆ ತಾಯಿಯಾಗುವ ಭಾಗ್ಯ ಇರುವುದಿಲ್ಲ ಅಂಥ ಹೆಣ್ಣಿಗೆ ಮಾತ್ರ ಸರೋಗಸಿ ಮೂಲಕ ಮಗುವನ್ನು ಪಡೆಯುವ ಹಕ್ಕಿರೋದು, ಅಂದರೆ ಅಂಥ ಮಕ್ಕಳಿಗೆ ಮಾತ್ರ. ಇಲ್ಲ ಅಂತ ಹೇಳಿದರೆ ಯಾವ ಹೆಣ್ಣು ಕೂಡ ಬಾಡಿಗೆ ತಾಯಿಗೆ ಹೋಗುವುದಿಲ್ಲ ಅಂತ ಹೇಳಿದಾಗ ಶ್ರುತಿ ಹೇಳ್ತಾಳೆ, ಹೌದು ಮಾವ, ಆ ವಿಷಯ ನನಗೆ ಗೊತ್ತು, ಆದರೆ ನನಗೆ ಹೆರಿಗೆ ನೋವು ಅಂತ ಹೇಳಿದರೆ ತುಂಬಾ ಭಯ ಮಾವ. ನಾನು ಡಬ್ಬಿಂಗ್ ಮಾಡ್ತಾ ಇರಬೇಕಾದ್ರೆ ಒಂದು ಹುಡುಗಿ ಹೆರಿಗೆ ನೋವಿಗೆ ನಾನು ಡಬ್ಬಿಂಗ್ ಮಾಡಬೇಕಿತ್ತು, ಅವಳು ಪಡ್ತಾ ಇರುವ ಕಷ್ಟನ ನೋಡಿ ನನಗೆ ತುಂಬಾ ಭಯ ಆಗೋಯ್ತು ಮಾವ. ಅವಳು ನಿಜವಾಗ್ಲೂ ಮಾಡ್ತಾ ಇರೋದು ಆ್ಯಕ್ಟಿಂಗಲ್ಲೇ ಇಷ್ಟೊಂದು ಕೂಗಾಡ್ತಾ ಇರಬೇಕಾದ್ರೆ ನಿಜವಾಗ್ಲೂ ಒಂದು ಹೆಣ್ಣು ಹೆರಿಗೆ ನೋವಿಗೆ ಎಷ್ಟು ಕಷ್ಟಪಡ್ಬೋದು ಅನ್ನೋ ಯೋಚನೆ ನನ್ನ ತಲೆಗೆ ಬಂತು ಮಾವ. ಹಾಗಾಗಿ ನಾನು ಪ್ರೆಗ್ನೆಂಟೇ ಆಗಬಾರ್ದು, ಸರೋಗಸಿ ಮೂಲಕನೇ ಮಕ್ಕಳನ್ನ ಪಡಿಬೇಕು ಅಂತ ಹೇಳಿ ನಿರ್ಧಾರ ಮಾಡಿರೋದು ಮಾವ. ಯಾವುದಾದ್ರೇನು ಅದು ಕೂಡ ನಮ್ಮ ರಕ್ತ ಹಂಚ್ಕೊಂಡೆ ಹುಟ್ಟುತ್ತಾ ಇರೋ ಮಗು ಅಲ್ವಾ, ಅದಕ್ಕೋಸ್ಕರ ನಾನು ಒಪ್ಕೊಂಡಿರೋದು ಮಾವ ಅಂತ ಹೇಳಿದಾಗ ಲಕ್ಕಿ ಹೇಳ್ತಾಳೆ, ಶ್ರುತಿ ಏನೇ ಆದರೂ ಕೂಡ ಒಂದು ಹೆಣ್ಣು ತಾಯ್ತನ ಪಡಿಲಿಕ್ಕೆ ಪುಣ್ಯ ಮಾಡಿರಬೇಕು, ತನಗೆ ಆ ಭಾಗ್ಯ ಇಲ್ಲ ಅಂತ ಹೇಳಿದರೂ ಕೂಡ ಎಷ್ಟೋ ಹೆಣ್ಮಕ್ಳು ಎಷ್ಟು ಕಣ್ಣೀರು ಹಾಕ್ತಾರೆ ಅಂತ ಹೇಳಿ ಗೊತ್ತೇ ನಮ್ಮ ನಿನಗೆ. ಒಂದು ಹೆಣ್ಣು ಮಗುವನ್ನು ಪಡಿಬೇಕಿದ್ರೆ ಅವಳು ಅದಕ್ಕಿಂತ ಮುಂಚೆ ಮಗುವಿನ ಹೊಟ್ಟೆಯಲ್ಲಿ ಇಟ್ಕೊಂಡು ಎಷ್ಟು ಖುಷಿ ಪಡ್ತಾಳೆ, ಆ ಸುಖನ ಎಷ್ಟು ಅನುಭವಿಸ್ತಾಳೆ ಅಂತ ಹೇಳಿ ಗೊತ್ತೇ ನಮ್ಮ ನಿನಗೆ ಅಂತ ಹೇಳಿದಾಗ ಶಾಂತಿ ಹೇಳ್ತಾಳೆ, ಅತ್ತೆ ಅದೆಲ್ಲ ಇವಳಿಗೆ ಹೇಗೆ ಅರ್ಥ ಆಗಬೇಕು ಹೇಳು, ಇವಳು ಅದು ಇದು ಅಂತ ಹೇಳಿ ನಾಟಕ ಮಾಡ್ತಿದ್ದಾಳೆ ಅಷ್ಟೇ. ನೋಡಮ್ಮ ಶ್ರುತಿ, ಇದಕ್ಕೆ ನಾವು ಯಾರೂ ಕೂಡ ಒಪ್ಪೋದಿಲ್ಲ, ಯಾಕೆ ನಾನು ಮೂರು ಮಕ್ಕಳನ್ನ ಹೆತ್ತಿಲ್ವಾ, ನಾನು ಇದೇ ರೀತಿ ಯೋಚನೆ ಮಾಡಿದರೆ ಇವಾಗ ಈ ಮಕ್ಕಳೆಲ್ಲ ಎಲ್ಲಿರ್ತಿದ್ರು, ನೀವೆಲ್ಲ ಎಲ್ಲಿರ್ತಿದ್ರಿ ಗೊತ್ತಾ ನಿಮಗೆ? ಯಾವುದೇ ಹೆಣ್ಣಿಗೆ ಆದರೂ ಸಹಿತ ಫಸ್ಟ್ ಎಷ್ಟೇ ಭಯ ಇದ್ದರು ಆಮೇಲೆ ಹೋಗ್ತಾ ಹೋಗ್ತಾ ತನ್ನ ಮಗು ಯಾವಾಗ ಹೊರಗಡೆ ಬರುತ್ತೋ, ತನ್ನ ಮಗುನ ಯಾವಾಗ ನೋಡ್ತೀನೋ ಅನ್ನೋ ಖುಷಿನೇ ಹೆಚ್ಚಾಗಿರುತ್ತೆ. ಅದನ್ನು ಬಿಟ್ಟು ನೋವಾಗುತ್ತೆ ಅದು ಇದು ಅಂತ ಹೇಳಿ ಯೋಚನೆ ಮಾಡ್ತಾ ಕೂತ್ಕೊಂಡ್ರೆ ಈ ಪ್ರಪಂಚದಲ್ಲಿ ಜನಸಂಖ್ಯೆನೇ ಇರ್ತಾ ಇರಲಿಲ್ಲ. ಹಾಗೆ ಇನ್ನು ಮುಂದೆನೂ ಕೂಡ ನಿನ್ನಂತನೇ ಯೋಚನೆ ಮಾಡಿದರೆ ನಮ್ಮ ದೇಶದಲ್ಲಿ ಇಷ್ಟೊಂದು ಜನಸಂಖ್ಯೆನೇ ಇರ್ತಾ ಇರಲಿಲ್ಲ ಅಂತ ಹೇಳಿದಾಗ ಶ್ರುತಿ ಹೇಳ್ತಾರೆ, ಯಾಕತ್ತೆ ನಮ್ಮ ವಿಷಯಕ್ಕೆ ಪದೇ ಪದೇ ಮೂಗನ್ನು ತೋರಿಸ್ತಾ ಇದ್ದೀರಾ ನೀವು? ಆ ವಿಷಯ ಮಾತಾಡಲಿಕ್ಕೆ ಇನ್ನೂ ಕೂಡ ಟೈಮ್ ಇದೆ, ಆ ನಂತರ ಮಾತಾಡುವತ್ತೆ, ನನಗೆ ಸ್ವಲ್ಪ ಕೆಲಸ ಇದೆ ಅಂತ ಹೇಳಿ ಶ್ರುತಿ ಕೋಪ ಮಾಡ್ಕೊಂಡು ಹೊರಗಡೆ ಹೋಗ್ತಾಳೆ. ಆವಾಗ ಲಕ್ಕಿ ಹೇಳ್ತಾಳೆ, ನೋಡಿ ಶಾಂತಿ, ನೀನು ಸುಮ್ಮನೆ ಇದೇ ವಿಷಯ ಹಿಡ್ಕೊಂಡು ಆ ಹುಡುಗಿ ಹತ್ರ ಜಗಳ ಮಾಡಬೇಡ, ಅವಳಿಗೆ ಏನು ಸರಿ ಅನ್ಸುತ್ತೋ ಅದನ್ನೇ ಮಾಡಲಿ. ಪ್ರತಿಯೊಂದು ಹೆಣ್ಣಿಗೂ ಈ ರೀತಿಯಾದ ಭಯ ಇರೋದು ಸಹಜ, ಅದನ್ನು ನಾವು ತಪ್ಪು ಅಂತ ಹೇಳೋದು ಸರಿಯಲ್ಲ. ಅವಳಿಗಿನ್ನು ವಯಸ್ಸೆಷ್ಟು, ನಮಗೆ ಇವಾಗ ಎಲ್ಲದೂ ಅನುಭವಿಸಿದ್ದೀವಿ, ಎಲ್ಲನೂ ಗೊತ್ತು, ಹಾಗಾಗಿ ನಾವು ಅನುಭವದ ಮಾತನ್ನು ಆಡ್ತಾ ಇದ್ದೀವಿ. ಆದರೆ ಶ್ರುತಿಗೆ ಅದು ಯಾವುದು ಗೊತ್ತಿಲ್ಲ, ಇನ್ನೂ ಕೂಡ ಸಣ್ಣ ಹುಡುಗಿ, ಅವಳಿನ್ನು ಹೇಳಿದ್ದು ಕೇಳಿದ್ದು ನೋಡಿಕೊಂಡು ಅಷ್ಟೇ ಅದನ್ನು ಯೋಚನೆ ಮಾಡ್ತಾ ಇರೋದು. ಸಮಯ ಸಂದರ್ಭ ಬಂದಾಗ ಅವಳಿಗೆ ಎಲ್ಲವೂ ಕೂಡ ಅರ್ಥ ಆಗುತ್ತೆ, ಆವಾಗ ಅವಳೇ ಕೂಡ ಸರಿ ಮಾಡ್ಕೊಳ್ತಾಳೆ. ಅದನ್ನು ನೀನು ಇದೇ ವಿಷಯನ ಹಿಡ್ಕೊಂಡು ಅವಳ ಜೊತೆ ಜಗಳ ಆಡೋದೇನು ಬೇಕಾಗಿಲ್ಲ, ಈ ವಿಷಯನ ಇಲ್ಲಿಗೆ ಬಿಟ್ಟಾಕು ಅಂತ ಹೇಳ್ತಿರ್ಬೇಕಾದ್ರೆ ರವಿ ಹೇಳ್ತಾನೆ, ಅಪ್ಪ ನನಗೂ ಕೂಡ ತಡ ಆಗ್ತಿದೆ, ನಾನು ಹೋಗ್ತೀನಿ ಅಂತ ಹೇಳಿ ಹೊರಡ್ತಿರ್ಬೇಕಾದ್ರೆ ರಂಗನಾಥ್ ಹೇಳ್ತಾನೆ, ನೋಡಪ್ಪ ರವಿ, ಶ್ರುತಿ ಯೋಚನೆ ಮಾಡಿರೋದು ಸರಿನೋ ತಪ್ಪು ಅಂತ ನನಗೆ ಗೊತ್ತಿಲ್ಲ, ಆದರೆ ನೀನು ಕೂಡ ಅದಕ್ಕೆ ಒಪ್ಕೊಳ್ಳೋದಾದರೆ ಸ್ವಲ್ಪ ಯೋಚನೆ ಮಾಡು. ಆದರೆ ಅವಳು ಹೇಳಿರೋ ದಾರಿ ತಪ್ಪು ಅಂತ ನಾನು ಹೇಳ್ತಾ ಇಲ್ಲ, ಆದರೆ ಸ್ವಲ್ಪ ಯೋಚನೆ ಮಾಡಿ ಮಾಡಿ ಅಂತ ಹೇಳ್ತಾ ಇದ್ದೀನಿ ಅಷ್ಟೇ ಅಂತ ಹೇಳಿದಾಗ ರವಿ ಸರಿ ಆಯ್ತಪ್ಪ ಅಂತ ಹೇಳಿ ಅಲ್ಲಿಂದ ಹೊರಡ್ತಾನೆ. ಈ ಕಡೆ ಶಾಂತಿ ಶ್ರುತಿ ಹೇಳಿರೋ ಮಾತಿನ ಬಗ್ಗೆನೇ ಯೋಚನೆ ಮಾಡ್ತಾ ದುರಹಂಕಾರ ಇವಳಿಗೆ, ತನ್ನ ಅಪ್ಪನ ಹತ್ರ ಹಣ ಇದೆಯಲ್ಲ ಅದಕ್ಕೋಸ್ಕರ ಇಷ್ಟೊಂದು ಗರ್ವ ಪಡ್ತಿದ್ದಾಳೆ. ಆದರೆ ನನ್ನ ಸೊಸೆ ರೋಹಿಣಿ ನೋಡು, ಯಾವ ರೀತಿ ಗರ್ವ ಅಹಂಕಾರ ಏನೂ ಇಲ್ಲದೆ ಎಷ್ಟು ಚೆನ್ನಾಗಿ ಅತ್ತೆ ಅತ್ತೆ ಅಂತ ಹೇಳಿ ಮಾತಾಡ್ಸ್ಕೊಳ್ತಾ ಇದ್ದಾಳೆ. ಆದರೆ ಈ ಶ್ರುತಿಗೆ ಬರೀ ಅಹಂಕಾರದ ಮಾತುಗಳೇ ಜಾಸ್ತಿ ಆಯಿತು. ಅದು ಅಲ್ಲದೆ ಮಗುನೂ ಕೂಡ ಇರುವ ಯೋಗ್ಯತೆ ಇಲ್ಲದೆ ಇನ್ನೊಂದು ಹೆಣ್ಣಿನ ಮೂಲಕ ತಾಯ್ತನದ ಭಾಗ್ಯನ ಅನುಭವಿಸ್ತೀನಿ ಅಂತ ಹೇಳ್ತಿದ್ದಾಳಲ್ಲ, ಎಷ್ಟು ಧೈರ್ಯ ಇವಳಿಗೆ. ಇವಳನ್ನ ಮಾತ್ರ ಹೀಗೆ ಸುಮ್ಮನೆ ಬಿಡಲೇಬಾರ್ದು, ಅದಕ್ಕೆ ಒಂದು ಕಡಿವಾಣ ಹಾಕಲೇಬೇಕು ಅಂತ ಹೇಳಿ ಶಾಂತಿ ಯೋಚನೆ ಮಾಡ್ತಾ ಇರಬೇಕಾದ್ರೆ ಅಲ್ಲಿಗೆ ರಂಗನಾಥ್ ಮತ್ತೆ ಲಕ್ಕಿ ಬಂದು, ಏಯ್ ಶಾಂತಿ, ಯಾಕೆ ಇನ್ನೂ ಕೂಡ ಅದನ್ನೇ ಯೋಚನೆ ಮಾಡ್ತಿದ್ದೀಯಾ? ಇದನ್ನೇ ವಿಷಯ ಗಿಡ್ಸ್ಕೊಂಡು ಮನೆಯಲ್ಲಿ ಏನಾದರೂ ಜಗಳ ಮಾಡಿದರೆ ನಾನು ಮಾತ್ರ ಸುಮ್ಮನೆ ಇರೋದಿಲ್ಲ ಅಂತ ರಂಗನಾಥ್ ಹೇಳಿದಾಗ ಲಕ್ಕಿನೂ ಕೂಡ ಶಾಂತಿಗೆ ಎಚ್ಚರಿಸ್ತಾ, ಸರಿ ರಂಗ, ನಾನು ನಿನ್ನ ಬರ್ತೀನಿ, ಏನೇ ವಿಷಯ ಇದ್ರೂ ನನಗೆ ಫೋನ್ ಮಾಡಿ ಹೇಳುವಾಯ್ತಾ ಅಂತ ಹೇಳಿದಾಗ, ಸರಿನಮ್ಮ ನೀನು ಹುಷಾರಾಗಿ ಹೋಗು ಅಂತ ಹೇಳಿದಾಗ ಲಕ್ಕಿ ಹೇಳ್ತಾರೆ, ಸೂರ್ಯ ನನ್ನನ್ನು ಬಸ್ ಸ್ಟಾಪ್ಗೆ ಡ್ರಾಪ್ ಮಾಡಿಬಿಡು ಅಂತ ಹೇಳಿದಾಗ ಸರಿ ಲಕ್ಕಿ ಅಂತ ಹೇಳಿ ಸೂರ್ಯ ಕರ್ಕೊಂಡು ಹೋಗ್ತಾನೆ. ಇಲ್ಲಿಗೆ ಈ ಸಂಚಿಕೆ ಮುಕ್ತಾಯವಾಗುತ್ತೆ. ಮುಂದಿನ ಸಂಚಿಕೆಯಲ್ಲಿ ಏನಾಗುತ್ತೆ ಅಂತ ನೆಕ್ಸ್ಟ್ ವಿಡಿಯೋದಲ್ಲಿ ನೋಡೋಣ.